ಅವೈಜ್ಞಾನಿಕ ಕಾಮಗಾರಿ, ಸ್ಥಳೀಯರ ಮಾಹಿತಿ ಪಡೆಯದೆ ಅಧಿಕಾರಿಗಳ ಏಕಪಕ್ಷೀಯ ನಿರ್ಧಾರಗಳಿಂದ ಸಮುದ್ರಕ್ಕೆ ಕಲ್ಲು ಹಾಕುವ ಪ್ರಕ್ರಿಯೆ ವಿಫಲವಾಗುತ್ತಿದ್ದು, ಇದಕ್ಕೆ ಉದಾಹರಣೆ ಸಸಿಹಿತ್ಲು ಗ್ರಾಮದ ಕಡಲ ತೀರ. ತಲತಲಾಂತರಗಳಿಂದ ಇಲ್ಲಿ ವಾಸಿಸುತ್ತಿದ್ದವರಿಗೆ ಕಡಲ್ಕೊರೆತದ ಭೀತಿ ಹೆಚ್ಚೇನೂ ಇರಲಿಲ್ಲ. ಇದೀಗ ಒಂದು ಭಾಗದಲ್ಲಿ ಕಡಲ್ಕೊರೆತ ತಡೆಗೆ ಹಾಕುವ ಕಲ್ಲಿನಿಂದ ಮತ್ತೊಂದು ಭಾಗದ ಭೂಮಿ ಸಮುದ್ರ ಪಾಲಾಗುತ್ತಿರುವುದು ಹೆಚ್ಚುತ್ತಿರುವಂತೆಯೇ ಸ್ಥಳೀಯ ನಿವಾಸಿಗಳ ಮನೆ ಮಠ ಕಳೆದುಕೊಳ್ಳುವ ಆತಂಕ ಎದುರಾಗಿದೆ. ಇಲ್ಲಿನ ಮುಂಡಾ ಬೀಚ್ ಬಳಿ ನಂದಿ ನದಿ ಹಾಗೂ ಸಮುದ್ರ ಸೇರುವ ಜಾಗದಲ್ಲಿ ಇದೀಗ ಬ್ರೇಕ್ ವಾಟರ್ ನಿರ್ಮಾಣ ಬೃಹತ್ ಕಲ್ಲುಗಳನ್ನು ಹಾಕಿ ತಡೆ ಮಾಡಲಾಗುತ್ತದೆ. ಕಿರುಜೆಟ್ಟಿ ಬಳಿ ನದಿ ಹಾಗೂ ಸಮುದ್ರ ಸೇರುವ ಸಂಗಮವನ್ನಾಗಿ ಮಾಡಲಾಗುತ್ತದೆ. ಈ ಕಾಮಗಾರಿಯ ಪರಿಣಾಮ ಈ ಬಾರಿಯ ಮಳೆಗಾಲದಲ್ಲಿ ಗೋಚರವಾಗಲಿದೆ. ಸಮುದ್ರದ ಅಲೆಗಳ ಅಬ್ಬರ ಸಸಿಹಿತ್ಲು ಮುಕ್ಕದತ್ತ ತಿರುಗಿ ಸಮುದ್ರ ತೀರದುದ್ದಕ್ಕೂ ಕೊರೆತವಾಗುವ ಆತಂಕವಿದೆ. ಇಲ್ಲಿನ ಮುಂಡಾ ಬೀಚ್ ಕಳೆದ ಎರಡು ವರ್ಷಗಳ ಹಿಂದೆ ಭಾರೀ ಚಂಡಮಾರುತಕ್ಕೆ ತನ್ನ ಸುಂದರ ಸ್ವರೂಪವನ್ನೇ ಕಳೆದುಕೊಂಡಿದೆ. ಇಲ್ಲಿ ಕಟ್ಟಲಾದ ಸಣ್ಣ ಪುಟ್ಟ ಅಂಗಡಿ, ಕುಳಿತುಕೊಳ್ಳುವ ಆಸನ ಎಲ್ಲವೂ ಸಮುದ್ರ ಪಾಲಾಗಿದೆ. ಭಾರೀ ಪ್ರಮಾಣದಲ್ಲಿ ಅಕೇಶಿಯಾ ಮರಗಳು ಸಮುದ್ರದ ಒಡಲು ಸೇರಿದೆ. ಇದಾದ ಬಳಿಕ ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡಿ ಕಡಲ್ಕೊರೆತ ತಡೆಗೆ ಹಾಕಲಾದ ಬೃಹತ್ ಕಲ್ಲುಗಳು ಇಂದು ಸಮುದ್ರದ ಮರಳಿನಲ್ಲಿ ಹೂತು ಹೋಗಿ ಕಾಣದಂತಾಗಿದೆ. ತಡೆಗೋಡೆ ನಿರ್ಮಾಣ ಕಾರ್ಯದಲ್ಲಿ ರಾಜ್ಯ ಬಂದರು ಇಲಾಖೆ ಎಡವಿದಂತೆ ಕಾಣುತ್ತಿದೆ. ಈ ಭಾಗದಲ್ಲಿ ಭಾರಿ ಗಾತ್ರದ ಕೆಲವೊಂದು ಕಲ್ಲುಗಳನ್ನ ಸಮುದ್ರದ ತೆರೆಗಳು ಎಳೆದುಕೊಂಡು ಹೋಗಿವೆ. ಕಡಲಿನ ಅಬ್ಬರಕ್ಕೆ ಭೂಸವಕಳಿ ಮುಂದುವರೆದಿದೆ. ಮುಕ್ಕ ಮಿತ್ರಪಟ್ನ ಪ್ರದೇಶದಲ್ಲಿ ಸಮುದ್ರದ ಅಬ್ಬರದ ಪರಿಣಾಮ ಮೀನುಗಾರಿಕಾ ರಸ್ತೆಯಂಚಿನವರೆಗೆ ಕಡಲು ವಿಸ್ತಾರಗೊಂಡಿದೆ. ಈ ಬಾರಿ ಶಾಶ್ವತ ಕ್ರಮ ಜರುಗಿಸದೆ ಹೋದರೆ ರಸ್ತೆ ಉಳಿಯುವುದೇ ಸಂದೇಹ. ಹಳೆಯಂಗಡಿ ಗ್ರಾಮ ವ್ಯಾಪ್ತಿಯ ಸಸಿಹಿತ್ಲು ದರ್ಗಾ ಬಳಿ ಹೀಗೆ ಕಡಲ್ಕೊರೆತ ತಡೆಗಾಗಿ ಕಲ್ಲು ಹಾಕದೆ ಬಾಕಿ ಉಳಿದ ಪ್ರದೇಶದಲ್ಲಿ ಕಡಲ್ಕೊರೆತದ ಹೊಡೆತ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಹೆಚ್ಚಾಗಿತ್ತು. ಈ ಬಾರಿಯೂ ಹೆಚ್ಚಾದಲ್ಲಿ ಮಳೆಗಾಲದಲ್ಲಿ ಇಲ್ಲಿನ ನಿವಾಸಿಗಳು ಸ್ಥಳಾಂತರಗೊಳ್ಳಬೇಕಾಗುತ್ತದೆ. ಇಲ್ಲವೇ ಸರ್ಕಾರವೇ ಸೌಲಭ್ಯ ಕಲ್ಪಿಸಬೇಕಿದೆ. National Institution of Ocean Technology ಸಲಹೆ ಸೂಚನೆಯಂತೆ ಮರದಂತೆ ಮಾದರಿಯಲ್ಲಿ ಕಲ್ಲು ಹಾಕುವ ಪ್ರಕ್ರಿಯೆ ಸೂಕ್ತ. ಇಲ್ಲದಿದ್ದಲ್ಲಿ ಪಣಂಬೂರು ಬಳಿಯ ಕೂರಿಕಟ್ಟ ಪ್ರದೇಶದಲ್ಲಿನ ಒಂದು ಸಣ್ಣ ಭಾಗಕ್ಕೆ ಕಡಲ್ಕೊರೆತ ಆಗದಂತೆ ಕಲ್ಲು ಹಾಕಿದ ಪರಿಣಾಮ ಇಂದು ಮೀನಕಳಿಯ ಪ್ರದೇಶದಲ್ಲಿ ಸಮುದ್ರ ಒಳನುಗ್ಗಿ ಅವಾಂತರ ಸೃಷ್ಟಿಸಿದಂತೆ ಎಲ್ಲೆಡೆ ಇಂತಹ ಗಂಭೀರ ಸ್ಥಿತಿ ಭವಿಷ್ಯದಲ್ಲಿ ಎದುರಾಗಬಹುದು. ಸುರತ್ಕಲ್ ರಸ್ತೆ ಉಳಿಯುವುದು ಖಚಿತವಿಲ್ಲ. ಚಂಡಮಾರುತದಿಂದ ಎನ್ಐಟಿಕೆ ಬೀಚ್ ಬಳಿಕ ರಸ್ತೆ ಸಮುದ್ರ ಪಾಲಾಗಿದ್ದು, ಈ ಬಾರಿ ಮಹಾನಗರ ಪಾಲಿಕಾ ವತಿಯಿಂದ ಡಾಮಾರು ಹಾಕಿ ತಾತ್ಕಾಲಿಕ ಒಡೆತಕ್ಕೆ ವ್ಯವಸ್ಥೆ ರೂಪಿಸಲಾಗಿದೆ. ಆದರೆ ತಡೆಗೋಡೆ ವ್ಯವಸ್ಥೆ ಮಾಡಲಾಗಿಲ್ಲ. ಈ ಬಾರಿಯೂ ಕಡಲ್ಕೊರೆತ ಆದರೆ ಡಾಮರ್ ಹಾಕಿರುವ ರಸ್ತೆಯನ್ನ ಸಮುದ್ರ ಕಬಳಿಸುವುದು ಖಚಿತ.
Namma T V, the pulse of coastal Karnataka.